ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಸರ್ಕಾರಗಳ ಹಾಗೂ ಅಧಿಕಾರ ವರ್ಗದವರ ಇಚ್ಛಾ ಕೊರತೆ 371 ಜೆ ಅನುಷ್ಠಾನಕ್ಕೆ ಹಿನ್ನಡೆ, ಶಾಸಕ ಜನಾರ್ದನ ರೆಡ್ಡಿ. ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಎಂಬಂತೆ ನಮ್ಮನ್ನ ಆಳುವ ರಾಜ್ಯ ಸರ್ಕಾರಗಳು ಹಾಗೂ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿ ವರ್ಗದವರ ನಿರ್ಲಕ್ಷ್ಯ ಧೋರಣೆಯಿಂದಲೇ 371 ಜೆ ಅನುಷ್ಠಾನವಾಗಲು ಹಿನ್ನಡೆಯಾಗುತ್ತಿದೆ ಎಂದು ಶಾಸಕ ಜನಾರ್ದನ ರೆಡ್ಡಿ ಕಿಡಿಕಾರಿದರು. ಅವರು ಗುರುವಾರದಂದು 371 ಜೆ ಅನುಷ್ಠಾನ ಸಮಿತಿ ಆಯೋಜಿಸಿದ್ದ ಬೃಹತ್ ಪ್ರತಿಭಟನಾ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಬಳಿಕ ಗಾಂಧಿ ವೃತ್ತದಲ್ಲಿ ಜರುಗಿದ ಸಾರ್ವಜನಿಕ ಬಜರಂಗ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಹಿಂದುಳಿದ ಪ್ರದೇಶವೆಂದು ಗುರುತಿಸಲ್ಪಟ್ಟ ಹೈದರಾಬಾದ್ ಕರ್ನಾಟಕ ಈಗ ಕಲ್ಯಾಣ ಕರ್ನಾಟಕವಾಗಿ ಮಾರ್ಪಾಡು ಹೊಂದಿದ್ದು, ಹೀಗಾಗಿ ಕೇಂದ್ರ ಸರ್ಕಾರ 371 ಜೆ ಅವಕಾಶ ಕಲ್ಪಿಸುವುದರ ಮೂಲಕ ಸಂವಿಧಾನ ಬದ್ಧವಾದ ಹಕ್ಕನ್ನ ನೀಡಿದೆ. ಆದರೆ ಅನುಷ್ಠಾನಕ್ಕೆ ಮೀನಾಮೇಷ ಕಳಿಸುತ್ತಿರುವ ಸರ್ಕಾರಗಳು ಹಾಗೂ ಅಧಿಕಾರಿ ವರ್ಗದವರು ಇವರ ಕುತಂತ್ರದಿಂದ ಹಿನ್ನಡೆಯಾಗುತ್ತಿದ್ದು, ಈ ಪ್ರಯುಕ್ತ ಹೋರಾಟ ಈ ಭಾಗದ ಜನತೆಯ ರಕ್ತದ ಕಣಕಣದಲ್ಲಿ ಇದೆ. ಈ ಪ್ರಯುಕ್ತ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಅನುಷ್ಠಾನ ಸಮಿತಿಯ ರಾಜ್ಯಾಧ್ಯಕ್ಷ ಪ್ರಿಯಾಂಕ ಖರ್ಗೆ ಹಾಗೂ ಎಸ್ಸಿ ಇಲಾಖೆಗಳಿಗೆ ಬೀಗ ಜಡಿಯುವುದರ ಮೂಲಕ ನಮ್ಮ ಹಕ್ಕನ್ನ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಚಿಂತಕ ರಜಾಕ್ ಉಸ್ತಾದ್ ಮಾತನಾಡಿ, ಕಲ್ಯಾಣ ಕರ್ನಾಟಕ ಭಾಗದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಎರಡು ಅರ್ಜಿಗಳನ್ನು ಸಲ್ಲಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಈ ಹಿಂದೆ ಸಚಿವರುಗಳು ಅವರ ಸುತ್ತೋಲೆಗಳು, ಆದೇಶಗಳು ಕಾರಣವಾಗಿದೆ. ವಿಶೇಷವಾಗಿ ಶಿಕ್ಷಣ, ಉದ್ಯೋಗ ಇದಕ್ಕೆ ಸಂಬಂಧಿಸಿದಂತೆ ಈ ಭಾಗದ ಜನತೆಗೆ ಸಾಕಷ್ಟು ಅನ್ಯಾಯವಾಗಿದೆ. ಈ ಹಿನ್ನೆಲೆಯಲ್ಲಿ ನ್ಯಾಯಸಮ್ಮತವಾಗಿ ದೊರೆಯಬೇಕಾದ ಮೂಲಭೂತ ಸೌಲಭ್ಯಗಳನ್ನು, ಯೋಜನೆಗಳು ಅನುಷ್ಠಾನಗೊಳಿಸಲು 371 ಜೆ ಅವಶ್ಯವಾಗಿದೆ. ಹಸಿರು ಕ್ರಾಂತಿ ಎಂಬ ಸಂಸ್ಥೆ ಇದಕ್ಕೆ ತಡೆಗಟ್ಟಲು ಮುಂದಾಗಿದ್ದು, ಇದು ಮುಂದುವರೆದರೆ ಪ್ರತ್ಯೇಕ ರಾಜ್ಯದ ಕೂಗು ಅನಿವಾರ್ಯ ಎಂದು ತಿಳಿಸಿದರು. ಆಯೋಜಕ ಇ ಧನರಾಜ ಮಾತನಾಡಿ, 371 ಜೆ ಈಗಾಗಲೇ ಆಂಧ್ರಪ್ರದೇಶ, ತೆಲಂಗಾಣ ಸೇರಿದಂತೆ ಇತರೆ ರಾಜ್ಯಗಳಲ್ಲಿ ಅನುಷ್ಠಾನಗೊಳ್ಳುತ್ತಿದ್ದು, ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲಿಯೂ ಸಹ ಅನುಷ್ಠಾನಗೊಳ್ಳಲು ಸರ್ಕಾರ ಮುಂದಾಗಬೇಕು. ಇದು ಸಂವಿಧಾನಬದ್ಧ ಹಕ್ಕಾಗಿದ್ದು, ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಮೀನಾಮೇಷ ಎಣಿಸಿದ್ದಲ್ಲಿ ಉಗ್ರ ಸ್ವರೂಪದ ಹೋರಾಟವನ್ನ ನಡೆಸಲಾಗುವುದು. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ಈ ಪ್ರದೇಶ ಶೇಕಡ 20ರಷ್ಟು ದೊರೆಯಬೇಕಾದ ಸೌಲಭ್ಯದಲ್ಲಿ ಕೇವಲ 8ರಷ್ಟು ಮಾತ್ರ ದೊರೆಯುತ್ತಿದ್ದು, ಹಲವು ಕ್ಷೇತ್ರದಲ್ಲಿ ಈ ಭಾಗದ ಜನತೆ ಹಿನ್ನಡೆ ಆಗುತ್ತಿದ್ದಾರೆ ಎಂದು ಸಮಗ್ರ ಮಾಹಿತಿ ನೀಡಿದರು. ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ಎಕೆ ಮಹೇಶ್ ಕುಮಾರ್, ನವೀನ್ ಕುಮಾರ್ ಸೇರಿದಂತೆ ಇತರರು ಮಾತನಾಡಿದರು. ಎಚ್ಆರ್ ಶ್ರೀನಾಥ್, ಜಗನ್ನಾಥ್ ಆಲಂಪಲ್ಲಿ, ಸರ್ವೇಶ್ ವಸ್ತ್ರದ ನೆಕ್ಕುಂಟಿ, ಸೂರಿ ಬಾಬು, ನಾರಾಯಣಪ್ಪ ನಾಯಕ ಸಿಂಗನಾಳ್, ವಿರೂಪಾಕ್ಷಪ್ಪ ಸೇರಿದಂತೆ ಪಕ್ಷಾತೀತವಾಗಿ ಎಲ್ಲ ಮುಖಂಡರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಬುದ್ಧಿಜೀವಿಗಳು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಬಳಿಕ ತಹಸೀಲ್ದಾರರ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಾಯಿತು.
ಕರ್ನಾಟಕ ಭಾಗದ 371J ಸಮರ್ಪಕವಾಗಿ ಅನುಷ್ಠಾನಗೊಳ್ಳಬೇಕೆನ್ನುವಂಥ ದೃಷ್ಟಿಯಿಂದ ನಮ್ಮ ಏನು ಅನುಷ್ಠಾನ ಸಮಿತಿ ಎಲ್ಲ ಸದಸ್ಯರು ಕೂಡಿಕೊಂಡು ಇವತ್ತು ಗಂಗಾವತಿಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ನಾನು ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದಂದ್ರೆ, ಕೇವಲ ಕಾಗದದಲ್ಲಿ ಮಾತ್ರ 371J ಆಗಿದೆ. ನಮ್ಮ ಭಾಗದ 7 ಜಿಲ್ಲೆಗಳಿಗೆ ಸಿಗಬೇಕಾದಂಥ ಸವಲತ್ತುಗಳು ಯಾವುದೇ ರೀತಿಯಲ್ಲಿ ಸಿಕ್ಕಿಲ್ಲ. ಯಾಕೆಂದ್ರೆ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ, ಉದ್ಯೋಗಸ್ಥರಿಗೆ ಮತ್ತು ಪ್ರಮೋಷನ್ ವಿಷಯದಲ್ಲಿ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ ನಮ್ಮ 7 ಜಿಲ್ಲೆಗಳಿಗೂ ಸಹಿತ. ಆದ ಕಾರಣ ನಾನು ಎಲ್ಲ 7 ಜಿಲ್ಲೆಯ ಉಸ್ತುವಾರಿ ಸಚಿವರಲ್ಲಿ ಮತ್ತು ಜನಪ್ರತಿನಿಧಿಗಳಲ್ಲಿ ಮನವಿ ಮಾಡೋದಂದ್ರ, ಈ 371J ಏನಿದೆ ಅಲ್ಲ, ಇದು ಸಮರ್ಪಕವಾಗಿ ನಮ್ಮ ಅನುಷ್ಠಾನ ಆಗಬೇಕು. ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ, ಉದ್ಯೋಗಸ್ಥರಿಗೂ ಸಹಿತ ಸರಿಯಾದ ರೀತಿಯಲ್ಲಿ ಪ್ರಮೋಷನ್ ಬರುವಂತ ಒಂದು ವ್ಯವಸ್ಥೆಯನ್ನ ನಮ್ಮ ಜಿಲ್ಲಾ ಎಲ್ಲ 7 ಜಿಲ್ಲೆಯ ಉಸ್ತುವಾರಿ ಸಚಿವರು ಜೊತೆಗೆ ಎಲ್ಲ ಜನಪ್ರತಿನಿಧಿಗಳು ಮಾಡ್ಬೇಕನ್ನುವಂತ ಮನವಿಯನ್ನು ಮಾಡಿಕೊಳ್ಳಿಕ್ಕೆ ಮುಖ್ಯವಾಗಿ ಅನುಷ್ಠಾನ ಸಮಿತಿಯವರು ಇವತ್ತು ಖಂಡನೆ ಮಾಡೋದ್ರ ಮುಖಾಂತರ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದ ಕಾರಣ ಆದಷ್ಟು ಬೇಗನೆ ಈ ಒಂದು ಕಾರ್ಯ ನೆರವೇರದೇ ಇದ್ರೆ ಇಡೀ ಕಲ್ಯಾಣ ಕರ್ನಾಟಕ 7 ಜಿಲ್ಲೆಯನ್ನು ಬಂದ್ ಮಾಡೋದ್ರ ಮುಖಾಂತರ ನಾವು ಒಂದು ಪ್ರತಿಭಟನೆಯನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂದ್ರೆ ಇದು ಬಹಳ 371J ಮೊನ್ನೆ ತಾನೇ ನಾನು ಸನ್ಮಾನ್ಯ ನಮ್ಮ ಏನು ಸಚಿವರ ಅಂತ ಮಾನ್ಯ ಪ್ರಿಯಾಂಕಾ ಖರ್ಗೆ ಅವ್ರನ್ನ ಜೊತೆಗೆ ಶರಣ್ ಪ್ರಕಾಶ್ ಪಾಟೀಲ್ರು ಸಹಿತ ಕಂಡಿದ್ವಿ. ಏನಂದ್ರೆ ಮುಖ್ಯವಾಗಿ ಶರಣ ಪ್ರಕಾಶ್ ಏನು ಪ್ರಿಯಾಂಕಾ ಖರ್ಗೆ ಅವರು ನಮ್ಮ ಉಪಸಮಿತಿಯ ಅಧ್ಯಕ್ಷರಿದ್ದಾರೆ. ಅವ್ರು ಮನಸ್ಸು ಮಾಡಿದ್ರೆ ಮಾತ್ರ 7 ಜಿಲ್ಲೆಗಳಿಗೆ ಸರಿಯಾದ ರೀತಿಯಲ್ಲಿ 371J ಅನುಷ್ಠಾನ ಆಗ್ತಾ ಅನ್ನುವಂಥ ಮಾತನ್ನ ಮುಖ್ಯವಾಗಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆದಷ್ಟು ಬೇಗನೆ ನಮ್ಮ ವಿದ್ಯಾರ್ಥಿಗಳಿರ್ಬೋದು, ಸಾರ್ವಜನಿಕರಿರ್ಬೋದು, ನಮ್ಮ ಎಂಪ್ಲಾಯೀಸ್ ಉದ್ಯೋಗ ಮಾಡುವಂತ ಎಲ್ಲರಿಗೂ ಸಹಿತ 7 ಜಿಲ್ಲೆಗಳಿಗೂ ಸಹಿತ ಸರಿಯಾದ ರೀತಿಯಲ್ಲಿ ಅನುಷ್ಠಾನಗೊಳ್ಳಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ವಿಶೇಷವಾಗಿ ಈ ಒಂದು ಏನು ಖಂಡನಾ ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಮುಖಂಡರಿಗೂ ಸಹಿತ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಆತ್ಮೀಯ ಬಂಧುಗಳೇ, ನಮಗೆಲ್ಲ ಗೊತ್ತಿದೆ, ನಮ್ಮ ವಿದ್ಯಾರ್ಥಿಗಳಿಗೆ ಮುಂದಿನ ದಿನಮಾನದಲ್ಲಿ ಎಷ್ಟು ಸಹಾಯ ಸಹಕಾರ ಆಗ್ತದೆ. 371 ನಮ್ಮ ಕಲ್ಪನೆಯನ್ನು ಇಟ್ಟುಕೊಂಡು ಈ ಭಾಗದ ಏನು ಕಲ್ಯಾಣ ಕರ್ನಾಟಕದ ಭಾಗದ 7 ಜಿಲ್ಲೆಯಲ್ಲಿ ಇವತ್ತು ಪ್ರತಿ ತಾಲೂಕಿನಲ್ಲಿ ಹೋರಾಟ ನಡೀತಾ ಇದೆ. ಈ ಹೋರಾಟ ಯಾಕೆ ನಡೀತಾ ಇದೆ ಅಂತಂದ್ರೆ, ಇವತ್ತು ಬೆಂಗಳೂರು ಕಡೆಯ ಅನೇಕ ಜಿಲ್ಲೆಗಳು ಈ ಅನುಷ್ಠಾನವನ್ನು ತೆಗಿಬೇಕೆಂಬ ಕಲ್ಪನೆ ಇಟ್ಟುಕೊಂಡು ಹೋರಾಟ ಮಾಡುವಂತ ಕಲ್ಪನೆಯನ್ನು ಕೊಟ್ಟಿದ್ದಾರೆ. ಅದರ ವಿರುದ್ಧವಾಗಿ ಅದರ ಜೊತೆಗೆ ಇನ್ನೂ ಅನೇಕ 371 ಕಲಂದಲ್ಲಿರುವಂಥ ಅನೇಕ ಕಲ್ಪನೆಗಳನ್ನು ಅನುಷ್ಠಾನ ಮಾಡುವಂಥ ಕೆಲಸ ಇವತ್ತು ಈ ಸರ್ಕಾರ ಮಾಡಬೇಕಾಗಿದೆ. ಇವತ್ತು ಈ ದಕ್ಷಿಣ ಭಾಗದ ಏನು ಕರ್ನಾಟಕ ಭಾಗದ ದಕ್ಷಿಣ ಭಾಗದವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಈ ಹೋರಾಟವನ್ನು ಬಿಟ್ಬಿಡ್ಬೇಕು. ಯಾಕಂದ್ರೆ ಇದು ಕಲ್ಯಾಣ ಕರ್ನಾಟಕ ಹಿಂದುಳಿದ ಪ್ರದೇಶ. ಇವತ್ತು ಏನೇ ಕಾರ್ಯ ಕೆಲಸ ಬಂತಂದ್ರೂ ಬೆಂಗಳೂರು ಮೈಸೂರು ಭಾಗಕ್ಕೆ ಹೋಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಇದೇ ತರ ಮುಂದಿನ ದಿನಮಾನದಲ್ಲಿ ತಾವು ಮಾಡಿದ್ರೆ
ಮಾಡ್ಕೊಡ್ಬೇಕು. ಚಪ್ಪಾಳೆಯ ಮೂಲಕ ಗಾಂಧಿ ತಾತನಿಗೆ ನಮ್ಮ ಹೋರಾಟಕ್ಕೆ ನೈತಿಕ ಬೆಂಬಲವನ್ನ ನೀಡೋದರ ಮೂಲಕ ಕಾರ್ಯಕ್ರಮದ ಯಶಸ್ಸಿಗೆ ಅವರೆಲ್ಲರ ಆಶೀರ್ವಾದವನ್ನು ಕೋರ್ತಾ ಮೂಲಕ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಬೇಕು. ನಮ್ಮ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು ಹಲವಾರು ಸಹಕಾರವನ್ನು ನೀಡಿದ್ದಾರೆ.
ಒಂದು ಸಂದರ್ಭದಲ್ಲಿ ಈ ವೇದಿಕೆ ಪರವಾಗಿ ತಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದಕ್ಕೆ ಸ್ವತಂತ್ರ ಬಂತು. ಅಲ್ಲಿವರೆಗೆ ನಾವಿನ್ನೂ ಹೈದರಾಬಾದಲ್ಲೇ ಇದ್ವಿ. ಕೊನೆಗೆ ಏಕೀಕರಣದ ಹೋರಾಟಕ್ಕೆ ಪ್ರತಿಫಲವಾಗಿ 1956, 1973ಕ್ಕೆ ಮೈಸೂರು ಭಾಗಕ್ಕೆ ಕರ್ನಾಟಕ ಅಂತೇಳಿ ಘೋಷಣೆ ಆಗುತ್ತೆ. ಇಲ್ಲಿ ವಿಶೇಷ ಸ್ಥಾನಮಾನ 1919ಕ್ಕೆ ನವಾಬರ ಆಸ್ಥಾನದಲ್ಲಿ ಮುಲ್ಕಿ ರೂಲ್ ಅಂತ ಇತ್ತು. ಆ ಮುಲ್ಕಿ ರೂಲ್ನ ಆಧಾರವಾಗಿಟ್ಟುಕೊಂಡೇ ನಮ್ಮಲ್ಲಿ ಹೋರಾಟಗಳು ಪ್ರಾರಂಭ ಆಗ್ತವೆ. ಆ ಹೋರಾಟಕ್ಕೆ ಪ್ರತಿಫಲವಾಗಿ ತೆಲಂಗಾಣ ಭಾಗಕ್ಕೆ 1973ರಲ್ಲಿ ಆರ್ಟಿಕಲ್ 371D ಬರುತ್ತೆ. ಅದಾದ 40 ವರ್ಷಗಳ ನಿರಂತರ ಹೋರಾಟದೊಂದಿಗೆ ವೈಜ್ನಾಥ್ ಪಾಟೀಲ್ ರವರ ನೇತೃತ್ವದೊಳಗೆ ಹೋರಾಟ ಪ್ರಾರಂಭ ಆಗುತ್ತೆ. ಈ ಭಾಗದ ಕಲ್ಯಾಣ ಕರ್ನಾಟಕದ ಭಾಗದ ಜನರು ಮಲ್ಲಿಕಾರ್ಜುನ್ ಖರ್ಗೆ ಅವರು UPA ಸರ್ಕಾರ, ಹಾಗೆ ಸುಷ್ಮಾ ಸ್ವರಾಜ್ ಅವರು ವಿರೋಧ ಪಕ್ಷ ನಾಯಕಿಯಾಗಿರ್ತಕ್ಕಂಥ NDA ಸರ್ಕಾರದ ಎರಡೂ ಸರ್ಕಾರದ ಬೆಂಬಲದೊಂದಿಗೆ 2013 ಜನವರಿ 1ಕ್ಕೆ ಈ ಭಾಗಕ್ಕೆ ಆರ್ಟಿಕಲ್ 371J ಜಾರಿ ಆಗತ್ತೆ.
ಹತ್ರ ಚರ್ಚೆ ಮಾಡಿದಾಗ, ಸರ್ ನೀವೇ ಹೇಳ್ತೀರಿ ಎಲ್ಲ ಕಡೆ, ನಮ್ ಗಮನಕ್ಕೆ ಬಂದಿಲ್ಲ ಅಂತ. ಅಂದ್ರೆ ನಾವೇನೋ ಸುಳ್ಳು ಕ್ರಿಯೇಟ್ ಮಾಡಿ ಹೋರಾಟಗಾರರು ಹೇಳ್ತಾ ಇದೀವೇನೋ ಅಂತ. ಇಲ್ಲ, ಅವ್ರಿಗೆ ಈ ವೇದಿಕೆ ಮುಖಾಂತರ ನಾನು ಆನ್ಸರ್ ಕೊಡ್ಲಿಕ್ಕೆ ಇವತ್ತು ಪತ್ರಿಕೆಗಳ, ಕನ್ನಡಪ್ರಭ ಪತ್ರಿಕೆಯ ಒಂದು ವರದಿ ಇದು. ಅಲ್ಲಿ ಸ್ಪಷ್ಟವಾಗಿ ಕೇಳಿದರೆ ಐಕ ಮೀಸಲು ಅವೈಜ್ಞಾನಿಕ ಜಾರಿ ಇದೆ, ರಾಜ್ಯಪಾಲರಿಗೆ ಮನವಿ. ಸೊ ಇದನ್ನು ನಾವು ಈ ವೇದಿಕೆ ಮುಖಾಂತರ ಬೀದರಿಂದ ಈಗಾಗಲೇ ನಮ್ಮ ಕಾರ್ಯಕ್ರಮಗಳು ಆಗಿದ್ದಾವೆ, ಬೀದರ್, ಗುಲ್ಬರ್ಗ ಎಲ್ಲ ಕಡೆ. ಗಂಗಾವತಿಯ ಹೃದಯ ಭಾಗದಿಂದ ನಾವು ಇಡೀ ಕರ್ನಾಟಕಕ್ಕೆ ಒಂದು ಮೆಸೇಜ್ ಕೊಡಬೇಕಾಗಿದೆ. ಈ ಮೆಸೇಜ್ ಏನು ಅಂದ್ರೆ, ಯಾರಾದರೂ ನಮ್ಮ 371J, ಯಾಕಂದ್ರೆ ಇದು ನಮಗೆ ಸಂವಿಧಾನ ಕೊಟ್ಟಿದ್ದು, ಇಂತಹ ಸಂವಿಧಾನ ವಿರೋಧಿಗಳು ಮತ್ತೊಮ್ಮೆ ಧ್ವನಿ ಹಾಕಿದ್ರೆ ಆ ಧ್ವನಿಗಳನ್ನು ಉಗ್ರವಾಗಿ ಮಟ್ಟ ಹಾಕ್ಲಾಗ್ತದೆ.
ಜೆ ಯಾರ್ದೋ ಹಕ್ಕನ್ನ ಕಸಿದುಕೊಳ್ತಕ್ಕಂಥದ್ದು, ಇನ್ನೊಬ್ಬರ ಅನ್ನವನ್ನ ಕಸಿದುಕೊಳ್ತಕ್ಕಂಥ ಕೆಲಸ ಅಲ್ಲ ಅದು. ನಮ್ಮ ಪ್ರಾತಿನಿಧ್ಯ ಈ ರಾಜ್ಯದ ಆಡಳಿತದಲ್ಲಿ ನಾವು ಕೇಳಿರ್ತಕ್ಕಂಥದ್ದು, ನಮಗೆ ಅಂತ ಒಂದಿಷ್ಟು ಪ್ರಾತಿನಿಧ್ಯ ಇರಲಿ ಅಂತ. ಹಿಂದೇನಾಗ್ತಿತ್ತು, 1,000 ಜನ ಪ್ರೈಮರಿ ಸ್ಕೂಲ್ ಟೀಚರ್ ಅಪಾಯಿಂಟ್ಮೆಂಟ್ ಮಾಡಿದ್ರೆ ಅದರಲ್ಲಿ 900 ಜನ ಬೇರೆ ಭಾಗದವ್ರು ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ರು. ಒಂದು 100 ಜನ ಬಹಳ ಕಷ್ಟ ಆದ್ರೆ ಒಂದು 100 ಜನರಿಗೆ ಮಾತ್ರ ಅವಕಾಶ ಸಿಗ್ತಾ ಇತ್ತು. ಈಗೇನಾಗಿದೆ, 1,000 ಜನ ನೇಮಕಾತಿ ಮಾಡಿದ್ರೆ 800 ಜನ ಕಡ್ಡಾಯವಾಗಿ ಕಲ್ಯಾಣ ಕರ್ನಾಟಕದವರಿಗೆ ತಗೋಬೇಕು. ಆ ಇನ್ನುಳಿದ 200 ಜನರಲ್ಲಿ ಕೂಡ ಮೆರಿಟ್ ನಲ್ಲಿ ನಾವು ಆಯ್ಕೆ ಆಗ್ತೀವಿ ಅಂತ ನಮ್ಮ ಪ್ರಶ್ನೆ ಇರೋದು. ಅದನ್ನ ನಾವು ಮೀಸಲಾತಿ ಅಲ್ಲ, ಮೆರಿಟ್ ನಲ್ಲಿ ನಾವು ಆಯ್ಕೆ ಆಗ್ತೇವೆ ಅಂತ. ಇವತ್ತು 800ರಿಂದ 900 ಜನ ನಾವು ಆಯ್ಕೆ ಆಗ್ತಾ ಇದ್ದೇವೆ. ಇದು 371J ಕಾರಣಕ್ಕೆ ನಮಗೆ ಸಿಕ್ಕಿರ್ತಕ್ಕಂಥ ಸೌಲಭ್ಯ. ಇದನ್ನ ವಿರೋಧ ಮಾಡ್ತಕ್ಕಂಥ ಬೆಳವಣಿಗೆ ಈ ರಾಜ್ಯದಲ್ಲಿ ನಡೀತಾ ಇದೆ. ಬೆಳವಣಿಗೆ ಪ್ರಾರಂಭ ಆಗಿರ್ತಕ್ಕಂಥದ್ದು KLE education society ಬೆಳಗಾವದವರು 2014ರಲ್ಲಿ ನಮ್ಮ ಮೆಡಿಕಲ್ ಕಾಲೇಜ್ನಲ್ಲಿ ನಾವು 371J ಮೀಸಲಾತಿ ಕೊಡೋದಿಲ್ಲ ಅಂತ ಸ್ಟೇ ತಗೊಂಡಿದ್ದಾರೆ ಸರ್ ಧಾರವಾಡ ಹೈಕೋರ್ಟ್ನಲ್ಲಿ. ಯಾವಾಗ? 2014ರಲ್ಲಿ. ಯಾವ ಸರ್ಕಾರಗಳು ಕೂಡ ಅದನ್ನ ಇವತ್ತಿನ ತನಕ ಆಸ್ ಆನ್ ಟುಡೇ ವೆಕೆಂಟ್ ಮಾಡಕ್ ಹೋಗಿಲ್ಲ. ನಾವೇನು ಅವ್ರಿಗೆ ಉದ್ರಿ ಕೊಡ್ರಿ ಅಂತ ಕೇಳಿಲ್ಲ, ದುಡ್ಡು ಕೊಡೋದಿಲ್ಲ ಅಂತ ಕೇಳಿಲ್ಲ. ನಿಮ್ಮ ಮಕ್ಕಳು ಎಷ್ಟು ದುಡ್ಡು ಕೊಡ್ತಾರೋ, ಫೀಸ್ ಕೊಡ್ತಾರೆ, ಅಷ್ಟೇ ಫೀಸನ್ನ ನಾವು ಕೂಡ ಕೊಡ್ತೇವೆ. ಆದ್ರೂ ಕೂಡ ಅವ್ರು ಹೋಗಿ ಹೈಕೋರ್ಟ್ ನಲ್ಲಿ ಸ್ಟೇ ತಗೊಂಡ್ರು. ಅವ್ರದ್ದು ನೋಡಿ ಅದೇ ವರ್ಷ JSS medical college ಮೈಸೂರಿನವರು ಕೂಡ ಬೆಂಗಳೂರು ಹೈಕೋರ್ಟ್ ನಲ್ಲಿ ಸ್ಟೇ ತಗೊಂಡ್ರು. ಮಣಿಪಾಲ್ ಮೆಡಿಕಲ್ ಕಾಲೇಜ್ನವರು ಕೂಡ ಬೆಂಗಳೂರಲ್ಲಿ ಹೋಗಿ ಸ್ಟೇ ತಗೊಂಡ್ರು. ನಾವು ಏನೂ ಮಾಡ್ಲಿಲ್ಲ. 2014-15ರಲ್ಲಿ ಈ ಮೂರು ಮೆಡಿಕಲ್ ಕಾಲೇಜ್ನವರು ನಮ್ಮ ವಿರುದ್ಧ ಸ್ಟೇ ತಗೊಂಡಿದ್ದಾರೆ. ಅದು ಇವತ್ತಿಗೂ ಕೂಡ ಸ್ಟೇ ಕಂಟಿನ್ಯೂ ಇದೆ. ನಾವು ಅದನ್ನ ಕೇಳಲಿಕ್ಕೆ ಹೋಗ್ಲಿಲ್ಲ. ನಾವು ಕೇಳಲಿಲ್ಲ ಅಂತ ಹೇಳಿ ಏನಾಯ್ತು, ಕಳೆದ ವರ್ಷ ಇಲ್ಲಿ ರಾಯಚೂರಿನಲ್ಲಿರುವಂತಹ ನವೋದಯ ಮೆಡಿಕಲ್ ಕೋರ್ಲಿ, ನಾನು ಗ್ರಾಮೀಣ ಮೀಸಲಾತಿ ಕೋರ್ಲಿ, 2B ಕೋರ್ಲಿ, 3B ಕೋರ್ಲಿ, ಯಾವುದೇ ಮೀಸಲಾತಿ ಕೋರಿದ್ರು ಕೂಡ ನನಗೆ ಅರ್ಹತೆ ಇದ್ದು ಮಾರ್ಕ್ಸ್ ಚೆನ್ನಾಗಿದ್ರೆ ನನಗೆ ಮೆರಿಟ್ ನಲ್ಲಿ ಆಯ್ಕೆ ಮಾಡ್ತಕ್ಕಂಥದ್ದು ನಿಯಮ ಈ ದೇಶದಲ್ಲಿ ಜಾರಿ ಇದೆ. ಆದ್ರೆ ಈ ವಿರೋಧಿಗಳು, ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳು ಆರ್ಟಿಕಲ್ 371J ಅಂತ ಹೇಳಿ ಮೀಸಲಾತಿ ಕೋರಿದ್ದಕ್ಕಾಗಿ ಆ ವಿದ್ಯಾರ್ಥಿಗಳು, ಅಭ್ಯರ್ಥಿಗಳು ಜನರಲ್ ಮೆರಿಟ್ ನಲ್ಲಿ, ಅಂದ್ರೆ ಮಿಕ್ಕುಳಿದ ವೃಂದ ಕಲ್ಯಾಣ ಕರ್ನಾಟಕದ ಹೊರತುಪಡಿಸಿದ ಹುದ್ದೆಗಳಿಗೆ ಮೆರಿಟ್ ನಲ್ಲಿ ಆಯ್ಕೆ ಆದ್ರೆ ವಿರೋಧ ಮಾಡ್ತಕ್ಕಂಥ ಮನಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಏನು ವಿರೋಧ ಆಗ್ತಾ ಇದೆ ಇವತ್ತು, ಯಾವ ಸಂಘಟನೆಗಳು ವಿರೋಧ ಮಾಡ್ತಾ ಇದ್ದಾರೆ, ಅವ್ರು ಹೇಳುವಂತದ್ದು ಏನಂದ್ರೆ ಇವರಿಗೆ ಮೆರಿಟ್ ನಲ್ಲಿ ಯಾಕೆ ಸೆಲೆಕ್ಷನ್ ಮಾಡ್ತೀರಿ ಅಂತ. ನಾನು ಅವ್ರಿಗೆ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ, ಎಲ್ಲಾ ರೀತಿಯ ಮೆರಿಟ್ ಅನ್ನ ರದ್ದುಪಡಿಸಿ 100% ಮೀಸಲಾತಿ ಕೊಡಿ, ನಮಗೆ ಯಾವ ಮೆರಿಟು ಬೇಕಾಗಿಲ್ಲ ಅನ್ನುವಂಥದ್ದು.
100% ಮೀಸಲಾತಿ ಆಯಾ ಜಾತಿಗೆ, ಆಯಾ ಸಮುದಾಯಕ್ಕೆ, ಆ ಪ್ರಾಂತ್ಯಕ್ಕೆ. ನಮ್ಮ ಹತ್ರ ನಾವು 75% ಮಾತ್ರ ಮೀಸಲಾತಿ ಪಡಿತೇವೆ, 25% ಅವ್ರಿಗೆ ಕೊಟ್ಟಿದ್ದೇವೆ. ನೀವೇನಾದ್ರೂ ಅಲ್ಲಿ ತೊಂದರೆ ಮಾಡಿದ್ರೆ ನಮಗೆ 100% ಮೀಸಲಾತಿ ಕೊಟ್ಟು ನೀವು ಅಲ್ಲೇ ಇರ್ರಿ, ಇಲ್ಲಿಗೆ ಬರದೇ ಬೇಕಾಗಿಲ್ಲ. ಇನ್ನೊಂದು ಅವ್ರದ್ದು ತೊಂದರೆ ಏನಿದೆ ಅಂದ್ರೆ 8% ಮೀಸಲಾತಿ ವಿರುದ್ಧ ಮಾತನಾಡ್ತಾ ಇದ್ದಾರೆ. ನಮಗೆ ಕರ್ನಾಟಕ ರಾಜ್ಯದ ಎಲ್ಲಾ ಮೆಡಿಕಲ್ ಕಾಲೇಜ್ನಲ್ಲಿ, ಎಲ್ಲಾ ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ, ಎಲ್ಲಾ ಯೂನಿವರ್ಸಿಟಿಗಳಲ್ಲಿ ಈ ಭಾಗದ ಹೊರತುಪಡಿಸಿದ ಪ್ರದೇಶದಲ್ಲಿ 8% ನಮಗೆ ಸೀಟ್ ಇದ್ದಾವೆ. ನೇಮಕಾತಿಯಲ್ಲಿ ಬೆಂಗಳೂರು ನಗರದಲ್ಲಿ ಮಾತ್ರ ನಮಗೆ ಮೀಸಲಾತಿ ಇದೆ. ಪಕ್ಕದ ಗದಗ್ನಲ್ಲಿಲ್ಲ, ಪಕ್ಕದ ಬಿಜಾಪುರ್ನಲ್ಲಿಲ್ಲ, ದಾವಣಗೆರೆಯಲ್ಲಿಲ್ಲ, ಯಾವ ಜಿಲ್ಲೆಯಲ್ಲಿ ಕೂಡ ನಮಗೆ ಮೀಸಲಾತಿ ಇಲ್ಲ. ಬೆಂಗಳೂರಿನಲ್ಲಿ ಮಾತ್ರ ನಮಗೆ 8% ಮೀಸಲಾತಿ ಇದೆ. ಅವ್ರೇನ್ ಹೇಳ್ತಾರೆ ಅಂದ್ರೆ, ಇವ್ರಿಗೆ ಯಾಕೆ ಬೆಂಗಳೂರಿನಲ್ಲಿ 8% ಮೀಸಲಾತಿ ಕೊಡಬೇಕು, 371J ಅಂದ್ರೆ ಅಲ್ಲೇ ಮೀಸಲಾತಿ ಕೊಡಬೇಕು, ಇಲ್ಲಿಗೆ ಬರಬಾರ್ದು ಅಂತ. ನಾವೇನ್ ಆಂಧ್ರದಲ್ಲಿ ಕೇಳಿಲ್ಲ, ತೆಲಂಗಾಣದಲ್ಲಿ ಕೇಳಿಲ್ಲ, ಕೇರಳದಲ್ಲಿ ಕೇಳಿಲ್ಲ, ಮಹಾರಾಷ್ಟ್ರದಲ್ಲಿ ಕೇಳಿಲ್ಲ. ಕರ್ನಾಟಕ ರಾಜ್ಯದ ಒಂದು ಭಾಗವಾಗಿ ನಮಗೆ ಇಡೀ ರಾಜ್ಯದಲ್ಲಿ ಮೀಸಲಾತಿ ಪಡೆಯುವ ಹಕ್ಕು ನಮಗಿದೆ. ಎಲ್ಲಾ ರೋಗಗಳಿಗೂ ಕೂಡ ಮದ್ದಿದೆ, ಹೊಟ್ಟೆ ಕಿಚ್ಚಿಗೆ ಮದ್ದು ಅಂತ ಇರೋದಿಲ್ಲ. ರಾಜ್ಯದ ಇತರೆ ಪ್ರದೇಶದ ಜನರಿಗೆ ಹೊಟ್ಟೆ ಕಿಚ್ಚು ಪ್ರಾರಂಭ ಆಗಿದೆ. ಏನಂದ್ರೆ ನಮ್ಮ ಮಕ್ಕಳು, ಕಲ್ಯಾಣ ಕರ್ನಾಟಕದ ಮಕ್ಕಳು ಮೆಡಿಕಲ್ ಸೀಟ್ಗಳನ್ನ ಪಡಿತಾ ಇದ್ದಾರೆ, ಇಂಜಿನಿಯರಿಂಗ್ ಸೀಟ್ಗಳನ್ನ ಪಡಿತಾ ಇದ್ದಾರೆ. ನೇಮಕಾತಿಯಲ್ಲಿ ರಾಜ್ಯ ಮಟ್ಟದಲ್ಲಿ ಟಾಪ್ 10 ನಲ್ಲಿ 5ರಿಂದ 10 ಜನ ಏನ್ ಟಾಪ್ 10 ಇರ್ತದೆ, ಅದರಲ್ಲಿ 3ರಿಂದ 4 ಜನ ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕದಿಂದ ಮೆರಿಟ್ಲಿಂದ ಆಯ್ಕೆ ಆಗ್ತಾ ಇದ್ದಾರೆ ಅಲ್ಲ. ಆ ಮೆರಿಟ್ಲಿಂದ ಏನು ರಾಜ್ಯದ ಇತರೆ ಹುದ್ದೆಗಳಿಗೆ ನಮ್ಮ ಮಕ್ಕಳು ಆಯ್ಕೆ ಆಗ್ತಾ ಇದ್ದಾರೆ, ನಮ್ಮ ಯುವಕರು ಆಯ್ಕೆ ಆಗ್ತಾ ಇದ್ದಾರೆ, ಅದನ್ನ ಅವರು ವಿರೋಧ ಮಾಡ್ತಾ ಇದ್ದಾರೆ. ಸಿಂಪಲ್ ಇದೆ. ನಾವು ಇಡೀ ದೇಶದಲ್ಲಿ ಸಂವಿಧಾನ ಜಾರಿಯಾದಾಗಲಿಂದ ಇಲ್ಲಿವರೆಗೂ ಕೂಡ ಯಾವುದೇ ನೇಮಕಾತಿ ನಡೆದ್ರೆ ಆ ನೇಮಕಾತಿಗೆ ನಾನು ಅರ್ಜಿ ಸಲ್ಲಿಸಿದ್ರೆ, ಯಾವುದೇ ಮೀಸಲಾತಿ ಕೋರಿ ಅರ್ಜಿ ಸಲ್ಲಿಸಿದ್ರೆ, ನನ್ನ ಮೆರಿಟ್ ಚೆನ್ನಾಗಿದ್ರೆ ನನಗೆ ಜನರಲ್ ಮೆರಿಟ್ ನಲ್ಲಿ ಆಯ್ಕೆ ಮಾಡ್ತಾರೆ. ಇದು ನಿಯಮ, ಈ ದೇಶದಲ್ಲಿ ಜಾರಿಯಲ್ಲಿರುವಂತಹ ನಿಯಮ.
ನಾವೆಲ್ಲರೂ ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ 371J ಇವತ್ತೇನು ಸಮರ್ಪಕವಾಗಿ ಅನುಷ್ಠಾನಗೊಳ್ಳಿ, ನಾವೆಲ್ಲರೂ ನಿಮ್ಮ ಜೊತೆಗೆ ಇರ್ತೇವೆ, ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ, ಆಗಮಿಸಿದಂಥ ಅನೇಕ ಸಂಘಟನೆಗಳು ಇವತ್ತು ರಕ್ಷಣಾ ವೇದಿಕೆ ಇರ್ಬೋದು, ಅದೇ ರೀತಿಯಲ್ಲಿ ನಮ್ಮ ರೈತ ಸಂಘ ಇರ್ಬೋದು, ವಿದ್ಯಾರ್ಥಿ ಸಂಘಟನೆ ಇರ್ಬೋದು, ಎಲ್ಲ ಪತ್ರಕರ್ತರಿಗೂ ಸಹಿತ ವಿಶೇಷವಾದಂಥ ಅಭಿನಂದನೆಗಳು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಯಾವುದೇ ರೀತಿಯಲ್ಲಿ ಪ್ರಮೋಷನ್ ಬಂದಾಗ ನಮ್ಮ ಭಾಗದ ಜನರಿಗೆ ಹೆಚ್ಚಿನ ಅನುಕೂಲತೆ ದೊರೆಯಬೇಕನ್ನುವಂಥ ದೃಷ್ಟಿಯಿಂದ 371J ಆಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದು ಮಾತನ್ನ ನಮ್ಮ ಉಸ್ತಾದವರು, ರಜಾಕ್ ಉಸ್ತಾದವರು ಏನ್ ಹೇಳಿದ್ರು ಅಂದ್ರೆ, ಕೆಲವು ಭಾಗಕ್ಕೆ 100 ಕೋಟಿ ಕೊಡ್ತಾರ, ಕೆಲವು ಭಾಗಕ್ಕೆ 10 ಕೋಟಿ ಹೌದು ಕೊಡ್ತಾರ. ಅದು ಏನಾಗಿದೆ ಅಂತಂದ್ರೆ ನನ್ನ ಅನಿಸಿಕೆ ಪ್ರಕಾರ ಹೇಳ್ತಾ ಇದ್ದೀನಿ, ಕೆಲವು ತಾಲೂಕುಗಳು ಪೂರ್ತಿ ಹಿಂದುಳಿದ ತಾಲೂಕುಗಳನ್ನು ಡಿಸೈಡ್ ಮಾಡಿದ್ರು, ಕೆಲವು ತಾಲೂಕುಗಳು ಬರೀ ಹಿಂದುಳಿದ ಅಂತ ಡಿಸೈಡ್ ಮಾಡಿ, ಉದಾಹರಣೆ ನಮ್ಮ ಗಂಗಾವತಿ ತಾಲೂಕಿಗೆ ಕಲ್ಯಾಣ ಕರ್ನಾಟಕ ಅನುದಾನ ಕಡಿಮೆ ಬರ್ತಾ ಇದೆ ಅನ್ನುವಂಥ ಮಾತನ್ನು ಸಹಿತ ಮಾನ್ಯ ಶಾಸಕರ ಗಮನಕ್ಕೂ ಇದೇ ಇದೆ. ಆದ ಕಾರಣ ಎಲ್ಲ ಅಂಶಗಳು ಒಂದು ಹೋರಾಟ ಮಾಡಬೇಕಾಗಿದೆ, ಜಾಗೃತಿ ಮೂಡಿಸುವಂತ. ಈಗಾಗಲೇ ಮಾನ್ಯ ಇದು ಅನ್ಯಾಯ ಆಗಿದ್ದಂತ ಈಗಾಗಲೇ ಮಾನ್ಯ ರಾಜ್ಯಪಾಲರಿಗೂ ಸಹಿತ ಈಗ ನಮ್ಮೆಲ್ಲ ಶಾಸಕರು ಕೂಡ್ಕೊಂಡು ಮನವಿ ಕೊಟ್ಟಿದ್ದಾರೆ. ಆದ ಕಾರಣ ಹೇಳೋದಿಷ್ಟ, ಎಲ್ಲರೂ ಜಾಗೃತಿ ಮೂಡಿಸಬೇಕಾಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲಿ ಇದು ನಮ್ಮ ಹೋರಾಟ, ಇದು ನಮ್ಮ ಹಕ್ಕು ಅನ್ನುವಂಥ ಮನೋಭಾವನೆಯನ್ನು ಮುಖ್ಯವಾಗಿ ನಾವು ಬೆಳೆಸ್ಕೊಳ್ಬೇಕಾಗಿದೆ ಅನ್ನುವಂಥ ಮಾತನ್ನ ಈಗಾಗಲೇ ನಮ್ಮ ಧನರಾಜ್ ಅವರು ಇದು
ಆಗಸ್ಟ್ 5ನೇ ತಾರೀಕು ನಂತರ ತಾವು ಯಾರಾದ್ರೂ ಕೂಡ ಹೋಗಿ ನಿಮಗೆ ಅವ್ರು ಏನಾದ್ರೂ ಆ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ನಿಮ್ಮ ತಂದೆ ತಾಯಂದ್ರು ನೀವು ಮಕ್ಕಳು ಅಲ್ಲಿಗೆ ಹೋಗಿ ನಿಮಗೆ ವಾಪಸ್ ಬಂದಿದ್ರಿ ಅಂತಂದ್ರೆ ದಯಮಾಡಿ ನಮ್ಮ ಗಂಗಾವತಿ ನಗರದ ನಾಗರಿಕರು ದಯಮಾಡಿ ಅದು ಒಬ್ಬರು ಇರ್ಲಿ, 10 ಮಂದಿ ಇರ್ಲಿ, 100 ಮಂದಿ ಇರ್ಲಿ, ನೀವು ಬನ್ನಿ. ನಾನು ನಿಮ್ ಜೊತೆಯಲ್ಲೇ ಬಂದು ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ನ ಮುತ್ತಿಗೆ ಹಾಕಿ ಅವ್ರ ಸರ್ಟಿಫಿಕೇಟ್ ಕೊಡಬೇಕು ಅಥವಾ ಬೀಗ ಹಾಕೊಂಡು ಮನೆಗೆ ಹೋಗ್ಬೇಕು ಅವರು. ಹಾಗಾಗಿ ತಾವೆಲ್ಲರೂ ಕೂಡ ಇನ್ನೂ ಇದ್ರ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡೋದಕ್ಕಿಂತ ಕೂಡ, ಯಾಕಂದ್ರೆ ತುಂಬಾ ಬಿಸಿಲಿದೆ, ಹಾಗಾಗಿ ಮಕ್ಕಳಿಗೂ ನಿಮ್ಗೆ ತೊಂದರೆ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಹೋರಾಟ ಮಾಡೋಣ. ಬರೋ ದಿನಗಳಲ್ಲಿ ಇವತ್ತು ನಮ್ಮ ಕಲ್ಯಾಣಕ್ಕೆ ಇದ್ದಾರೆ. ನಾನು ನಿಮ್ಮಲ್ಲಿ ಒಬ್ಬನಾಗಿ ಕೇವಲ ಶಾಸಕನ ಅನ್ನೋದು ಮಾತ್ರ ಅಲ್ಲ, ಒಬ್ಬ ಸಾಮಾನ್ಯ ಕಲ್ಯಾಣ ಕರ್ನಾಟಕ ಭಾಗದ ಇಲ್ಲಿ ಹುಟ್ಟಿ ಬೆಳೆದಿರುವಂತ ಒಬ್ಬ ನಾಗರಿಕನಾಗಿ ನಿಮ್ಮೆಲ್ಲರಿಗೋಸ್ಕರ ನಾನು ಕೂಡ ಹೋರಾಟ ಮಾಡ್ತೀನಿ ಅಂತ ಹೇಳಿ ಮಾತನ್ನು ಕೊಡ್ತಾ ಇದ್ದೀನಿ ಬಂಧುಗಳೇ. ನಾನು ಇವತ್ತು ತಾವು ನನಗೆ ಇವತ್ತು ನನ್ನ ದೃಷ್ಟಿಗೆ ಬಂದಿರುವಂಥದ್ದು, ಯಾಕಂದ್ರೆ ನನ್ನ ಹತ್ರ ದಿನನಿತ್ಯ ಬಹಳಷ್ಟು ಮಂದಿ ಬರ್ತಾ ಇರ್ತಾರೆ, ಯಾರು ಕೂಡ ಈ ಒಂದು ವಿಚಾರ ನನ್ನ ದೃಷ್ಟಿಗೆ ಬಂದಿಲ್ಲ. ಅಸಿಸ್ಟೆಂಟ್ ಕಮಿಷನರು ರಿಜೆಕ್ಟ್ ಮಾಡ್ತಾ ಇದ್ದಾರೆ, 2002ರಿಂದ ತಾವು ಡೀಟೇಲ್ಸ್ ತಗೊಂಡು ಬರ್ರಿ ಅಂತ ಹೇಳಿ. ಇವತ್ತು ಆ ವಿಷಯದಲ್ಲಿ ನಾನು ಕೂಡ ಖಂಡಿತವಾಗ್ಲೂ ಕೂಡ ಅಧಿಕಾರಿಗಳ ಗಮನಕ್ಕೆ ತಗೊಂಡು ಹೋಗ್ತೀನಿ, ಜಿಲ್ಲಾ ಮಂತ್ರಿಗಳ ಗಮನಕ್ಕೂ ನಾನು ತಗೊಂಡು ಹೋಗ್ತೀನಿ. ಹಾಗಾಗಿ ತಾವು ನೆಕ್ಸ್ಟ್ ಟೈಮ್ ಧನರಾಜ್ ನಾನು ನಿಮ್ಮಲ್ಲಿ ಹೇಳೋದೇನಂತಂದ್ರೆ, ಈ ಹೋರಾಟ ಇಲ್ಲಿಗೆ ಮುಗಿಯಲ್ಲ, ಇನ್ನ ಮುಂದೆ ಬರೆಯುತ್ತೆ. ನೋಡಿ, ಮಕ್ಕಳಿಗೆ ಬಹಳಷ್ಟು ಮಂದಿಗೆ 10ನೇ ಕ್ಲಾಸು ಅಥವಾ PUC ಇರೋವ್ರಿಗೆ ಬಹಳಷ್ಟು ವಿಚಾರಗಳು ನೀವು ಹೇಳಿದ್ ಗೊತ್ತಾಗುತ್ತೆ. ಬಹಳಷ್ಟು ಮಂದಿ ಮಕ್ಕಳಿಗೆ ಕೆಲವೊಂದು ವಿಷಯಗಳ ಅರ್ಥನೂ ಆಗಲ್ಲ. ಬರೋ ಸಂದರ್ಭದಲ್ಲಿ ನೆಕ್ಸ್ಟ್ ಟೈಮ್ ನೀವು ಮೀಟಿಂಗ್ ಮಾಡ್ತೀರಿ ಅಂದ್ರೆ ಆ ಮಕ್ಕಳು ಕೇವಲ ಅವರ ಟೀಚರ್ಸ್ ಜೊತೆಯಲ್ಲ, ಅವರ ತಂದೆ ತಾಯಂದಿರ ಜೊತೆಯಲ್ಲೂ ಕೂಡ ಮಕ್ಕಳು ಬಂದು ಒಂದು ದೊಡ್ಡ ಗ್ರೌಂಡ್ ಅಲ್ಲಿ ಸಮಾವೇಶವನ್ನು ಮಾಡಿ ಆ ತಂದೆ ತಾಯಿಗಳು ಕೂಡ ಅರ್ಥ ಆಗೋ ರೀತಿಯಲ್ಲಿ ನಾವು ಹೇಳಿದ್ರೆ ಆ ಮಕ್ಕಳಿಗೂ ಅವರು ಅರ್ಥ ಆಗೋ ರೀತಿಯಲ್ಲಿ ಹೇಳುವಂತ ಸಂದರ್ಭ ಬರುತ್ತೆ.
ಅಡಿಯಲ್ಲಿ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ಅವರು ಏನು ರಿಜೆಕ್ಟ್ ಮಾಡ್ತಾ ಇದ್ದಾರೆ, ನಾನು ಖಂಡಿತವಾಗ್ಲೂ ಕೂಡ ನಾಳೆ 3ನೇ ತಾರೀಕು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ನೇತೃತ್ವದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ಒಂದು ಸಭೆ ಇದೆ. ಆ ಸಭೆಯಲ್ಲಿ ಇದನ್ನ ನಾನು ರೇಸ್ ಮಾಡ್ತೀನಿ. ಖಂಡಿತವಾಗ್ಲೂ ಕೂಡ ಅವರು ಇದನ್ನ ಕೊಡಬೇಕು. ಇಲ್ಲಾಂದ್ರೆ ಜಾಗ ಖಾಲಿ, ನಮ್ಮ ಕೊಪ್ಪಳದಿಂದ ಜಾಗ ಖಾಲಿ ಮಾಡ್ಕೊಂಡು ಅವ್ರ ಊರಿಗೆ ಅವ್ರು ಹೋಗ್ಬೋದು. ಇವತ್ತು ಏಕೈಕ ಒಂದು ಹಿಂದೂ ಸಾಮ್ರಾಜ್ಯವಾಗಿ ಇವತ್ತು ನಮ್ಮ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡೋದ್ರ ಮೂಲಕ ಇವತ್ತು ಇಡೀ ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ಈ ಒಂದು ಭೂಮಿಯಿಂದ, ಈ ಒಂದು ವಿಜಯನಗರ ಸಾಮ್ರಾಜ್ಯದಿಂದ ಇವತ್ತು ಗೋವಾ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಇವತ್ತು ಒರಿಸ್ಸಾ, ವೆಸ್ಟ್ ಬೆಂಗಾಲ್, ಶ್ರೀಲಂಕಾ ತನಕ ಕೂಡ ಇದೇ ನೆಲದಿಂದ, ಈ ಭೂಮಿಯಿಂದಾನೇ ಆಡಳಿತ ಮಾಡಿರುವಂತ ಒಬ್ಬ ರಾಜ ಅಂದ್ರೆ ಅದು ಶ್ರೀಕೃಷ್ಣದೇವರಾಯ. ಅವರು ಹುಟ್ಟಿರೋ ಭೂಮಿ ನಮ್ಮ ಭೂಮಿ ಬಂಧುಗಳೇ ಇವತ್ತು. ಹಾಗಾಗಿ ಹೋರಾಟ, ಯಾಕೆಂದ್ರೆ ಇವತ್ತು ನಾನು ರಜಾಕ್ ಉಸ್ತಾದ್ ಅವರು ಬಹಳ ಅದ್ಭುತವಾಗಿ ಹೇಳಿದ್ರು. ಅವರು ಇವತ್ತು 8% ರಿಸರ್ವೇಶನ್ ಯಾಕೆ ನಮಗೆ ಇಡೀ ಕರ್ನಾಟಕ ರಾಜ್ಯದ ಪಾಪ್ಯುಲೇಷನ್ ಅಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾವು 20% ಜನಸಂಖ್ಯೆ ಇರೋ ಟೈಮ್ನಲ್ಲಿ 8ರ ಬದಲು 20% ಕೊಡಬೇಕು ಅಂತೇಳಿ ಇವತ್ತು ನಾವು ಹೋರಾಟ ಮಾಡಬೇಕಾಗಿದೆ ಬಂಧುಗಳೇ. ಇವತ್ತು ಇಲ್ಲಿ ವಿಶೇಷವಾಗಿ ಇವತ್ತು ನನ್ನ ಸ್ನೇಹಿತರೆಲ್ಲರೂ ಕೂಡ ಹೇಳ್ತಾ ಇದ್ರು, ಇವತ್ತು ಅದು ಬಿಜೆಪಿ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಆದ್ರೆ ಯಾರೇ ಅಧಿಕಾರಕ್ಕೆ ಬಂದರೂ ಕೂಡ ಇದುವರೆಗೆ ಕೂಡ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಒಂದು ವಿಚಾರದಲ್ಲಿ ಇವತ್ತು ಒಳ್ಳೆ ನಿರ್ಣಯಗಳನ್ನ ತಗೊಳ್ಳೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ ಅಂತೇಳಿ ಇವತ್ತು ನಮ್ಮ ಉಸ್ತಾದ್ ಅವರು ಹೇಳಿದ್ದಾರೆ.
ಜಗನ್ನಾಥ್ ಆಲಂಪಲ್ಲಿ ಅವರು ಸರ್ವೇಶ್ವರ ವೇದಿಕೆಗೆ ಆಗಮಿಸಬೇಕು ಶಾಲಾ ಕಾಲೇಜಿನ ಸಂಘಟನೆಯ ಪರವಾಗಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ವಕೀಲ ಸಂಘದ ಪರವಾಗಿ ಅಧ್ಯಕ್ಷರು ವೇದಿಕೆಯನ್ನು ಉದ್ದೇಶಿಸಿ ತಮ್ಮ ಸಲಹೆಗಳನ್ನು ನೀಡಬೇಕಾಗಿ ಕೇಳ್ಕೊಳ್ತೇನೆ. ತದನಂತರ ಜೋಗ ನಾರಾಯಣಪ್ಪ ಅವರು ಮಾತಾಡ್ತಾರೆ.
ತಿಳಿಯಪಡಿಸಲಾಗಿದೆ.